ಫಸ್ಟ್ ಆಫ್ ಆಲ್ ಎಲ್ರಿಗೂ thank you. Print ಮೀಡಿಯಾಗೆ, ಡಿಜಿಟಲ್ ಮೀಡಿಯಾಗೆ. ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ, ಮಳೆ ನಿಂತಿದೆ, thank god. ಎಲ್ಲ ಅಭಿಮಾನಿಗಳಿಗೆ, ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರಿಗೆಲ್ಲ thank you very much. Finally ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು, ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಯಿತು. ಸೊ ನವೆಂಬರ್ 15ಗೆ ಬರ್ತಾ ಇದ್ದೀವಿ. ಸಿನಿಮಾ ಚೆನ್ನಾಗಿ ರೆಡಿ ಆಗಿದೆ, ನಿಮ್ಮ ಸಪೋರ್ಟ್ ಎಲ್ಲ ಬೇಕು. Thank you very much. And credit goes to Mister Bharat, marketing department ಕಷ್ಟಪಟ್ಟು ಈ ಸಲ ಮಾಡಿದ್ದಾರೆ. ಪ್ರೊಡಕ್ಷನ್ ಹೌಸ್ ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನೂ. ಅದು ನೀವು ಸಿನಿಮಾದಲ್ಲಿ ಕಾಣುತ್ತೆ ನಿಮಗೆ, ಸಿನಿಮಾ ನೋಡಿ. And thank you very much. November 15ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. Thank you, thank you very much.
Thank you sir. ಈಗಾಗಲೇ
Mohan master ಈ ಸಾಂಗ್ ಒಂದೆರಡು ದಿವಸ ಕೊರಿಯೋಗ್ರಫಿ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ತುಂಬ ಹಂಬಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, thank you master.
Thank you, thank you very much.
Thank you boys.
So ನಮ್ಮ ಮೋಹನ್ ಮಾಸ್ಟರ್ ಮತ್ತು ನೃತ್ಯ ತಂಡ ದಯಮಾಡಿ ಮತ್ತೊಮ್ಮೆ ಈ ಒಂದು ಡಾನ್ಸ್ನ ಟೈಟಲ್ ಸಾಂಗ್ಗೆ ಡಾನ್ಸ್ನ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಬಾಯ್ಸ್ ಎಲ್ಲರೂ ಬನ್ನಿ.